ನಾನು ಕೂಡ ಚಿಕ್ಕ ವಯಸ್ಸಿಂದ ಯಡಿಯೂರಪ್ಪನ ನೋಡ್ಕೊಂಡು ಬಂದಿದ್ದೇನೆ ಮಗನಾಗಿ. ಬಹುಶಃ ಸನ್ಮಾನ್ಯ BS ಯಡಿಯೂರಪ್ಪನವರು ರಾಜ್ಯದಲ್ಲಿ ಮಾಡಿದಷ್ಟು ಹೋರಾಟಗಳು ರಾಜ್ಯದ ಮತ್ತೊಬ್ಬ ಯಾವುದೇ ಒಬ್ಬ ರಾಜಕಾರಣಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕಿಂತ ಮತ್ತೊಂದು ಹೆಮ್ಮೆ ತರ್ತಕ್ಕಂಥ ವಿಚಾರ ಅಂತ ಹೇಳಿದ್ರೆ ನಮ್ಗೆ ಹೆಮ್ಮೆ ಇದೆ ಇವತ್ತು. ಪೂಜ್ಯ ತಂದೆಯವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಗರಡಿಯಲ್ಲಿ ಬೆಳೆದು ಬಂದಿರತಕ್ಕಂಥವ್ರು. ನನ್ನ ಬಾಲ್ಯದಿಂದನೂ ಕೂಡ ನಾನು ನೋಡ್ಕೊಂಡು ಬಂದಿದ್ದೇನೆ. ಈ ಸಂದರ್ಭ ನಮ್ಮ ತಾಯಿಯನ್ನು ಕೂಡ ನೆನಪು ಮಾಡ್ಕೋಬೇಕು ನಾನು. ನಮ್ಮ ಶಿಕಾರಿಪುರ ಮನೆಯಲ್ಲಿ, ಯಡಿಯೂರಪ್ಪನವ್ರ ಮನೆಯಲ್ಲಿ ನಮ್ಮ ಬಸವರಾಜಣ್ಣ ಇಲ್ಲೇ ಕೂತಿದ್ದಾರೆ, ಪರಿವಾರದವರು, ಅಮ್ಮನವರಾಗ್ಲಿ ತಂದೆಯವರ ಒಂದು ಆದರ್ಶ ಯಾವ ರೀತಿ ನಮ್ಮ ಮನೆಯಲ್ಲೂ ಕೂಡ ಮನೆ ಮಾಡಿತ್ತು ಅನ್ನೋದಕ್ಕೆ ಯಡಿಯೂರಪ್ಪನವರ ನಮ್ಮ ಮನೆಯಲ್ಲಿ ಅವತ್ತಿನಿಂದ ಇಂದಿನವರೆಗೂ ಸಹ ನಮ್ಮ ಮನೆಗೆ ಯಾರೇ ಬಂದರೂ ಸಹ ಅವನು ಯಾವ ಜಾತಿ ಯಾವ ವರ್ಗದವರು ಅಂತೇಳಿ ಕೇಳಿರ್ತಕ್ಕಂಥ ಒಂದೇ ಒಂದು ಉದಾಹರಣೆ ನಿಮಗೆ ಸಿಗೋದಕ್ಕೆ ಸಾಧ್ಯ ಇಲ್ಲ. ಅದರ ಬದಲಾಗಿ ಇವತ್ತು ತಂದೆಯವರು ಇರ್ಬೋದು, ನಮ್ಮ ತಾಯಿಯವರು ಇವತ್ತು ನಮ್ಮ ಮಧ್ಯೆ ಇಲ್ಲ. ಇವತ್ತು ನಮ್ಮ ಯಡಿಯೂರಪ್ಪನವ್ರ ಮನೆಗೆ ಯಾರೇ ಬಂದರೂ ಸಹ ತಂದೆಯವರಾಗ್ಲಿ ನಮ್ಮ ತಾಯಿಯವರು ಯಾವತ್ತೂ ಕೂಡ ಬಂದಂತವ್ರಿಗೆ ಕೇಳಿರ್ತಕ್ಕಂಥ ಅಂಶ ಏನಂತ ಹೇಳಿದ್ರೆ, ಊಟ ಆಗಿದೆಯಾ ನಿಂದು, ತಿಂಡಿ ಆಗಿದೆಯಾ ನಿಂದು, ರಾಜ್ಯದ ಮೂಲೆ ಮೂಲೆಗಳಿಂದ ಬರ್ತಾ ಇದ್ರು.